ಸ್ಯಾಂಡಲ್ವುಡ್ಗೆ ನಾನೇ ಚಕ್ರವರ್ತಿ ಅಂತ ಮಿರಿತಾ ಇದ್ದಂತಹ ದರ್ಶನ್ ಭವಿಷ್ಯ ಈಗ ನಿರ್ಧಾರವ ನಿರ್ಧಾರ ಆಗುವಂತಹ ಕಾಲ ಸನ್ನಿಹಿತವಾಗ್ತಾ ಇದೆ. ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ಡೆವಿಲ್ ಗ್ಯಾಂಗ್ ಮೇಲೆ ಚಾರ್ಜ್ ಶೀಟ್ ರೆಡಿಯಾಗಿದೆ. ನಾಳೆಯೇ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗ್ತಾ ಇದೆ. ನಾಲ್ಕು ಸಾವಿರದ ಐನೂರು ಪುಟಗಳ ಚಾರ್ಜ್ ಶೀಟ್ನಲ್ಲಿ ಏನೆಲ್ಲ ಪ್ರಮುಖಾಂಶಗಳು ಅಡಕವಾಗಿವೆ, ಎಷ್ಟು ಸಾಕ್ಷಿಗಳನ್ನು ಇದಕ್ಕಾಗಿ ಸಂಗ್ರಹಿಸಲಾಗಿದೆ ಅನ್ನೋದ್ರ ಬಗ್ಗೆನ ಸಮಗ್ರ ವರದಿಯನ್ನು ನಿಮಗೆ ತೋರಿಸ್ತೀನಿ.
ದರ್ಶನ್ ಸೆಲ್ಗೆ ಬಂತು ಸರ್ಜಿಕಲ್ ಚೇರ್. ಚಕ್ರವರ್ತಿಯ ಮೂಲ ಬಾಧೆಗೆ ಕೊನೆಗೂ ಮುಕ್ತಿ. ಬಳ್ಳಾರಿ ಜೈಲಿಗೆ ಬಂದಿದ್ದೇ ಬಂದಿದ್ದು ಟಾಯ್ಲೆಟ್ ರೂಮ್ ಅಂದ್ರೆ ಕನಸಲ್ಲೂ ಬೆಚ್ಚಿ ಬೀಳುತ್ತಿದ್ರು. ಯಾಕಂದ್ರೆ ಇಂಡಿಯನ್ ಟಾಯ್ಲೆಟ್ ರೂಮ್ನಲ್ಲಿ ಕೂರೋದಕ್ಕಾಗದೆ ಪಡಬಾರ್ದ ಕಷ್ಟ ಪಡ್ತಿದ್ರು. ಹೀಗಾಗಿಯೇ ವೆಸ್ಟರ್ನ್ ಟಾಯ್ಲೆಟ್ ಕೊಡಿ, ಇಲ್ಲ ಸರ್ಜಿಕಲ್ ಚೇರ್ನಾದ್ರೂ ಕೊಡಿ ಅಂತ ವೈದ್ಯರ ವರದಿ ಕೊಡಿಸಿದ್ರು. ಹೀಗಾಗಿ ಈಗ ಸರ್ಜಿಕಲ್ ಚೇರ್ ಕೊಟ್ಟಿದ್ದಾರೆ. ಹೊಟ್ಟೆ ಕ್ಲೀನ್ ಮಾಡಿಕೊಳ್ಳೋದಕ್ಕಾಗದೆ ಕುಂತ್ರೂ ನಿಂತ್ರೂ ಪರದಾಡ್ತಿದ್ದ ದರ್ಶನ್ಗೆ ಟಾಯ್ಲೆಟ್ ಚೇರ್ ಕರುಣಿಸಿದ್ದಾರೆ. ಜೈಲಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಅನುಭವಿಸುತ್ತಿದ್ದ ದರ್ಶನ್ ಕೊನೆಗೂ ನಿಟ್ಟುಸಿರು ಬಿಟ್ಟಿದ್ದಾರೆ. ಇದರ ಮುಂದೆ ಕೋಟಿಯೂ ಲೆಕ್ಕಕ್ಕಿಲ್ಲ ಅಂದ್ಕೊಂಡಿದ್ದಾರೆ. ಹಾಗಾದ್ರೆ ಈ ಸರ್ಜಿಕಲ್ ಚೇರ್ ಅಂದ್ರೆ ಏನು, ಇದರಿಂದ ಆಗೋ ಉಪಯೋಗಗಳೇನು, ಇದನ್ನ ಹೇಗೆ ಬಳಸ್ತಾರೆ ಅನ್ನೋದನ್ನೂ ನೋಡ್ಬಿಡೋಣ. ಸರ್ಜಿಕಲ್ ಚೇರ್ ಅನ್ನ ಹೆಚ್ಚಾಗಿ ಬೆನ್ನು ನೋವು, ಮಂಡಿ ನೋವು ಇರುವವರು ಬಳಕೆ ಮಾಡ್ತಾರೆ. ನೆಲದ ಮೇಲೆ ಕೂರಲು ಆಗದಿದ್ದಾಗ ಇದನ್ನ ಹೆಚ್ಚಿನದಾಗಿ ಬಳಕೆ ಮಾಡಲಾಗುತ್ತೆ. ಅದರಲ್ಲೂ ಬೆನ್ನು ನೋವಿನ ಆಪರೇಷನ್ ಆದವರಿಗೆ ಇದರ ಅನುಕೂಲ ತುಂಬಾನೇ ಇರುತ್ತೆ. Spinal L four L five ಸಮಸ್ಯೆ ಇದ್ದವರಿಗೆ ಸಹಕಾರಿಯಾಗುತ್ತೆ. ಸರ್ಜಿಕಲ್ ಚೇರ್ ಬಳಸೋದ್ರಿಂದ ಆಯಾಸವಾಗೋದು ಕಡಿಮೆ ಆಗುತ್ತೆ. ಹೀಗಾಗಿಯೇ ಶೌಚಾಲಯಗಳಲ್ಲಿ ಇದನ್ನ ಬಳಕೆ ಮಾಡಲಾಗುತ್ತೆ. ಇಂಡಿಯನ್ ಟಾಯ್ಲೆಟ್ ಮೇಲೆ ಈ ಸರ್ಜಿಕಲ್ ಚೇರ್ ಇಟ್ಟು ಟಾಯ್ಲೆಟ್ಗೆ ಹೋಗೋದಕ್ಕೆ ಬಳಕೆ ಮಾಡ್ತಾರೆ. ಅಷ್ಟೇ ಅಲ್ಲ, ಸ್ನಾನ ಮಾಡುವುದಕ್ಕೂ ಇದು ಸಹಕಾರಿಯಾಗುತ್ತೆ. ಇದನ್ನೇ ಈಗ ದರ್ಶನ್ಗೆ ನೀಡಲಾಗಿದೆ. ಬಳ್ಳಾರಿ ಜೈಲಲ್ಲಿ ಪೊರ್ಕಿಗೆ ಫುಲ್ ಡಿಮ್ಯಾಂಡ್. ನಟ ದರ್ಶನ್ ಬಳ್ಳಾರಿ ಜೈಲಿಗೆ ಹೋದ ಮೇಲೆ ಇವರನ್ನ ನೋಡೋದಕ್ಕೆ ಇತರೆ ಕೈದಿಗಳು ದುಂಬಾಲು ಬೀಳುತ್ತಿದ್ದಾರಂತೆ. ಒಂದು ಸಾರಿ ದರ್ಶನ್ರನ್ನ ಭೇಟಿ ಮಾಡುವುದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಜೈಲಾಧಿಕಾರಿಗಳ ಬಳಿ ಮನವಿ ಮಾಡಿದ್ದಾರಂತೆ. ಅಷ್ಟೇ ಅಲ್ಲ, ದರ್ಶನ್ ಸೆಲ್ ಎಲ್ಲಿದೆ, ಹೇಗಿದ್ದಾರೆ ಅಂತ ಊಟ ತಿಂಡಿಗೆ ಬಂದಾಗ ಬರೀ ದರ್ಶನ್ ಬಗ್ಗೆಯೇ ಚರ್ಚೆ ಮಾಡುತ್ತಿದ್ದಾರಂತೆ. ಒಂದು ವೇಳೆ ದರ್ಶನ್ರನ್ನ ಭೇಟಿ ಮಾಡುವುದಕ್ಕಾಗದಿದ್ರೆ ಕೊನೇ ಪಕ್ಷ ದರ್ಶನ್ ಸೆಲ್ ಹತ್ತಿರವಾದರೂ ನಮ್ಮನ್ನ ಶಿಫ್ಟ್ ಮಾಡಿ ಅಂತ ಅರವತ್ತಕ್ಕೂ ಹೆಚ್ಚು ಕೈದಿಗಳು ಮನವಿ ಮಾಡುತ್ತಿದ್ದಾರಂತೆ. ಡಿ ರಾಜಾತಿಥ್ಯದ ಎಫೆಕ್ಟ್, ಕೈದಿಗಳ ಪ್ರೊಟೆಸ್ಟ್. ದರ್ಶನ್ಗೆ ರಾಜಾತಿಥ್ಯ ಕೊಟ್ಟಿದ್ದು ದೊಡ್ಡ ಸುದ್ದಿಯಾಗ್ತಿದ್ದಂತೆ ಎಲ್ಲ ಕೈದಿಗಳು ಸಹ ನಮಗೂ ಬೀಡಿ, ಸಿಗರೇಟ್, ತಂಬಾಕು ಬೇಕು ಅಂತ ಪಟ್ಟು ಹಿಡಿಯುತ್ತಿದ್ದಾರೆ. ನಿನ್ನೆ ಹಿಂಡಲಗ ಜೈಲಿನಲ್ಲಿ ಹತ್ತಾರು ಕೈದಿಗಳು ಊಟ ಬಿಟ್ಟು ಪ್ರತಿಭಟನೆ ಮಾಡಿದ್ರು. ಈಗ ಶಿವಮೊಗ್ಗದ ಸೆಂಟ್ರಲ್ ಜೈಲಿನಲ್ಲಿ ಐನೂರಕ್ಕೂ ಹೆಚ್ಚು ಕೈದಿಗಳು ಪ್ರತಿಭಟನೆ ಮಾಡುತ್ತಿದ್ದಾರಂತೆ.
ನಾಳೆಯೇ ಡೆವಿಲ್ ಚಾರ್ಜ್ ಶೀಟ್ ಸಲ್ಲಿಕೆ. ಸ್ವಾಮಿ ಕೊಲೆ ಕೇಸ್ನ ತನಿಖೆ ಬಹುತೇಕ ಅಂತ್ಯವಾಗಿದೆ. ನೂರಾರು ಸಾಕ್ಷ್ಯಗಳನ್ನ ಸಂಗ್ರಹಿಸಿರೋ ಪೊಲೀಸರು ನಾಳೆಯೇ ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಸರ್ವಸನ್ನದ್ಧರಾಗಿದ್ದಾರೆ. ಹೀಗಾಗಿಯೇ ಸುಮಾರು ನಾಲ್ಕು ಸಾವಿರದ ಐನೂರು ಪುಟಗಳ ಚಾರ್ಜ್ ಶೀಟ್ ಅನ್ನ ಕೊನೇ ಹಂತದ ಪರಿಶೀಲನೆ ನಡೆಸುತ್ತಿದ್ದಾರೆ. ಕೆಲವು ಎಫ್ಎಸ್ಎಲ್ ವರದಿಗಳು ಬರಲಿದ್ದು, ಅವುಗಳು ಕೈ ಸೇರ್ತಿದ್ದಂತೆ ಕೋರ್ಟ್ ಅಂಗಳಕ್ಕೆ ಸಲ್ಲಿಕೆ ಮಾಡಲಿದ್ದಾರೆ. ಹಾಗಾದ್ರೆ ದರ್ಶನ್ ಚಾರ್ಜ್ ಶೀಟ್ನಲ್ಲಿ ಯಾವೆಲ್ಲ ಪ್ರಮುಖ ಅಂಶಗಳಿರಲಿವೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಪಟ್ಟಣಗೆರೆ ಶೆಡ್ ಸುತ್ತಮುತ್ತಲಿನ ಸಿಸಿಟಿವಿ ಫುಟೇಜ್ ವರದಿ, ಎರಡನೆಯದ್ದು ಕಿಡ್ನಾಪ್ ಶವ ಸಾಗಣೆ ಮಾರ್ಗದ ಸಿಸಿಟಿವಿ ದೃಶ್ಯ, ಮೂರನೆಯದ್ದು ಶೆಡ್ನಲ್ಲಿ ಪತ್ತೆಯಾದ ಬ್ಲಡ್ ಸ್ಯಾಂಪಲ್ಸ್ ವರದಿ, ನಾಲ್ಕನೆಯದ್ದು ದರ್ಶನ್ ಬಟ್ಟೆ ಮೇಲಿನ ರಕ್ತದ ಕಲೆ ರಿಪೋರ್ಟ್, ಐದನೆಯದ್ದು ಸ್ವಾಮಿ ಮರಣೋತ್ತರ ಪರೀಕ್ಷೆಯ ರಿಪೋರ್ಟ್, ಆರನೆಯದ್ದು ಹದಿನೇಳು ಆರೋಪಿಗಳ ಮೊಬೈಲ್ ರಿಟ್ರೀವ್ ಮಾಹಿತಿ, ಏಳನೆಯದ್ದು ದರ್ಶನ್ ಪವಿತ್ರ ಮನೆಯ ಸಿಸಿಟಿವಿ ರಿಪೋರ್ಟ್, ಎಂಟನೆಯದ್ದು ಕೇಸ್ನ ಹದಿನೇಳು ಆರೋಪಿಗಳ ಸ್ವ ಇಚ್ಛಾ ಹೇಳಿಕೆಗಳು, ಒಂಬತ್ತನೆಯದ್ದು ಕೊಲೆ ನಡೆದ ಸ್ಥಳದಲ್ಲಿದ್ದ ಪ್ರತ್ಯಕ್ಷದರ್ಶಿಗಳ ಹೇಳಿಕೆ, ಹತ್ತನೆಯದ್ದು ನಲವತ್ತು ಜನರಿಂದ ಸಿಆರ್ಪಿಸಿ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ದಾಖಲಿಸಲಾಗಿದ್ದು, ಇನ್ನೂರು ಜನರಿಂದ ಪೊಲೀಸರು ಹೇಳಿಕೆಗಳನ್ನು ಸಂಗ್ರಹಿಸಿದ್ದಾರೆ. ಹೀಗೆ ಹತ್ತು ಪ್ರಮುಖ ವರದಿಗಳ ಜೊತೆ ಇನ್ನೂ ಹಲವಾರು ಸಾಕ್ಷ್ಯಗಳನ್ನ ಉಲ್ಲೇಖ ಮಾಡಿದ್ದಾರಂತೆ. ಸೆಂಟ್ರಲ್ ಜೈಲಿನ ಸುಳಿಯಲ್ಲಿ ಬಿದ್ದಿರೋ ನಟ ದರ್ಶನ್ ಹೊರಬರೋದು ಅಷ್ಟು ಸುಲಭದ ಮಾತಲ್ಲ. ಜಾಮೀನಿಗಾಗಿ ದರ್ಶನ್ ಕೋರ್ಟ್ ಮೆಟ್ಟಿಲು ಏರಿದ್ರೂ ಪ್ರಬಲವಾದ ಮಾಡೋಕೆ ಪ್ರಖ್ಯಾತ ವಕೀಲರೂ ಇಲ್ಲ, ಜಾಮೀನು ಕೊಡಲು ಕಾರಣಗಳೂ ಇಲ್ಲ. ಹೀಗಾಗಿ ದರ್ಶನ್ ಬೇಲ್ಗೆ ಅರ್ಜಿನೇ ಹಾಕೋಕ್ ಹೋಗಿಲ್ಲ. ಇನ್ನು ಸ್ವಾಮಿ ಕೊಲೆ ಕೇಸ್ನಲ್ಲಿ ನನ್ನ ಪಾತ್ರವೇ ಇಲ್ಲ ಅಂತ ಆರ್ಆರ್ ನಗರ ಗೌಡ್ತಿ ಜಾಮೀನಿನ ಮೊರೆ ಹೋಗಿದ್ರು. ಆದ್ರೆ ಕೋರ್ಟ್ ಜಾಮೀನಿನ ಅರ್ಜಿಯನ್ನೇ ವಜಾ ಮಾಡಿತ್ತು. ಇವತ್ತು ಎ ಸೆವೆನ್ ಆಗಿರೋ ಅನುಕುಮಾರ್ ಮತ್ತು ಕೇಶವಮೂರ್ತಿಗೂ ಕೋರ್ಟ್ ಜಾಮೀನು ಕೊಡಲು ಸಾಧ್ಯವಿಲ್ಲ ಅಂತ ಅರ್ಜಿ ವಜಾ ಮಾಡಿದೆ. ಒಟ್ನಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಬಳಿಕ ಆರೋಪಿಗಳೆಲ್ಲ ಜಾಮೀನಿನ ಮೊರೆ ಹೋಗಲಿದ್ದು, ಯಾರ್ಯಾರ ಭವಿಷ್ಯ ಏನಾಗುತ್ತೋ ಕಾದು ನೋಡಬೇಕು. Basavaraju, news eighteen, Ballari.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.